ಎಷ್ಟೋ ಮನೆ ಜನ ಗಂಡಸರು ಅಳ್ತಾ ಇದಾರೆ, ನನ್ನ ಹೆಂಡತಿ ಎಲ್ಗೋದ್ಲೋ ಗೊತ್ತಿಲ್ಲ ಅಂತ. ಎಷ್ಟೋ ಮನೇಲಿ ಮಕ್ಕಳು ಉಪವಾಸ ಬಿದ್ದವ್ರೆ. ಫ್ರೀ ಬಸ್ ಕೊಟ್ರು ಅಂದ ತಕ್ಷಣ ಹೆಣ್ಮಕ್ಳು ಎಲ್ಲೆಲ್ಲ ಹೋಗ್ತಾವ್ರೆ. ತೀರ್ಥಯಾತ್ರೆಗೆ ಹೋಗ್ತೀವಿ ಅನ್ನೋ ನೆಪದಲ್ಲಿ ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಿಲ್ಲ, ಗೊತ್ತು ಗುರಿ ಇಲ್ದಂಗ್ ಮಾಡಿದ್ದಾರೆ.
ವೀಕ್ಷಕರೇ, ಈ ಮಹಾನಟಿ ಯಾರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಒಂದು ಕಾಲದಲ್ಲಿ ಸಾಂಸಾರಿಕ ಚಿತ್ರಗಳ ನೆಚ್ಚಿನ ನಾಯಕಿ ಅಂತ ಕರ್ಸ್ಕೊತಿದ್ದಂಥವ್ರು ಮತ್ತು ಇವರು ಸಿನಿಮಾಗೆ ಹೋದರೆ ಹೆಂಗಸರು ಕಣ್ಣೀರು ಹಾಕೊಂಡೇ ಹೊರಗಡೆ ಬರ್ತಾ ಇದ್ದು, ಅಂತಹ ಮನ ಕಲಕುವ ಸಿನಿಮಾಗಳಲ್ಲಿ ನಟನೆ ಮಾಡ್ತಿದ್ದಂತಹ ನಾಯಕಿ ಇವತ್ತು ಇವ್ರು ಆಡ್ತಾ ಇರೋ ಈ ಮಾತನ್ನು ಕೇಳಿದ್ರೆ ಅವತ್ತು ಇವ್ರು ಸಿನಿಮಾ ನೋಡೋಕೆ ಹೋಗಿದಂಥ ಹೆಂಗಸರು ಖಂಡಿತ ಸುಮ್ಮನೆ ಇರೋದಿಲ್ಲ. ಯಾಕಂದರೆ ಅವತ್ತು ಇವ್ರು ಸಿನಿಮಾ ನೋಡಲಿಕ್ಕೆ ಒಂದು ಥಿಯೇಟ್ರ್ ತುಂಬ 75% ಹೆಂಗಸರೇ ಇರ್ತಾಯಿದ್ರು. ಆ ಮಟ್ಟಿಗೆ ಇವ್ರ ಸಿನಿಮಾವನ್ನು ಹೆಂಗಸರು ಇಷ್ಟಪಡ್ತಾಯಿದ್ರು. ಮನೆಯಿಂದ ಹೇಗಾದರೂ ಮಾಡಿ ದುಡ್ಡನ್ನು ಹೊಂದಿಸ್ಕೊಂಡ್ಬಂದು ಅವ್ರ ಸಿನಿಮಾವನ್ನು ನೋಡ್ಕೊಂಡು ಹೋಗ್ತಾಯಿದ್ರು. ಯಾಕಂದರೆ ಹೆಂಗಸರಿಗೆ ಮನೇಲಿ ಅಷ್ಟು ಸುಲಭ ಕಾಸು ಸಿಗೋದಿಲ್ಲ, ಇರೋದ್ರಲ್ಲೇ ಉಳಿತಾಯ ಮಾಡಿ ಆ ದುಡ್ಡನ್ನು ತೊಗೊಂಡು ಅವಾಗ ಸಿನಿಮಾ ನೋಡ್ತಾಯಿದ್ರು. ಆಗಿನ ಕಾಲ ಹಂಗೆ ಇದ್ದದ್ದು. 20 ವರ್ಷದ ಹಿಂದೆ ಸಿನಿಮಾಗಳನ್ನು ಮಾಡ್ತಾ ಇದ್ದ ಅಂಥ ಸಿನಿಮಾಗಳಲ್ಲಿ ಕಣ್ಣೀರು ಬರೆಸುವಂಥ ಸಿನಿಮಾಗಳನ್ನು, ಅವರಿನ ತೊಟ್ಟಿಲು, ತಾಯಿಲ್ಲದ ತವರು, ಕೊಡಗಿನ ಕಾವೇರಿ, ಕರ್ಪೂರದ ಗೊಂಬೆ, ಈ ರೀತಿ ಸಿನಿಮಾಗಳು ಎಲ್ಲ ಸಿನಿಮಾಗಳು ಕೂಡ ಅವಾಗ 100 ಡೇಸ್ ಓಡಿದಂಥ ಸಿನಿಮಾಗಳು. ಮತ್ತು ಇವರು ಸಿನಿಮಾ ನೋಡೋಕೆ ಬರ್ತಿದ್ದಂಥವ್ರು ಬಹುಪಾಲು ಮಹಿಳೆಯರೇ ಇವರ ಅಚ್ಚುಮೆಚ್ಚಿನ ಅಭಿಮಾನಿಗಳು ಅಂತ ಹೇಳ್ಬೋದು. ಇವತ್ತು ಅಂತಹ ಮಹಿಳೆಯರಿಗೆ ಇವರು ಯಾವ ರೀತಿ ಮಾತಾಡ್ತಾ ಇದ್ದಾರೆ ನೋಡಿ. ಕರ್ನಾಟಕದಲ್ಲಿ ಸಿದ್ದರಾಮಯ್ಯನವ್ರ ಸರ್ಕಾರ ಕೊಟ್ಟಿರುವಂಥ ಫ್ರೀ ಬಸ್ ಯೋಜನೆಯನ್ನು ಟೀಕೆ ಮಾಡುವಂಥ ಭರದಲ್ಲಿ ಇವ್ರು ಎಂಥ ಮಾತನ್ನು ಹೇಳ್ತಾ ಇದ್ದಾರೆ. ಹೆಂಗಸ್ರುಗಳಿವತ್ತು ಫ್ರೀ ಬಸ್ ಐತೆ ಅಂತ ಎಲ್ಲೆಲ್ಲೋ ಹೋಗ್ತಾವ್ರೆ, ಮನೆಯಲ್ಲಿ ಗಂಡಸರುಗಳು ಅಳ್ತಾವ್ರಂತೆ, ನಮ್ಮ ಹೆಂಗಸರು ಎಲ್ಲೋ ಹೊಟ್ಟೋಗ್ಬಿಟ್ಟವ್ರೋ ಗೊತ್ತಿಲ್ಲ ಅಂತ ಮನೆಯಲ್ಲಿ ಗಂಡಸರು ಅಳ್ತಾವ್ರಂತೆ. ಎಷ್ಟೋ ಮನೆಗಳಲ್ಲಿ ಮಕ್ಕಳು ಉಪವಾಸ ಬಿದ್ದವ್ರಂತೆ, ಮನೆಯಲ್ಲಿ ಹೆಂಗಸರುಗಳು ಅಡುಗೆನೂ ಮಾಡ್ದೇ ಹೊರಗಡೆ ಹೊಡೈತಾವ್ರಂತೆ, ತೀರ್ಥಯಾತ್ರೆಗೆ ಹೋಗ್ತೀನಿ ಅನ್ನೋ ನೆಪದಲ್ಲಿ ಗೊತ್ತು ಗುರಿ ಇಲ್ಲದೆ ಎಲ್ಲೆಲ್ಲೋ ಹೋಗ್ತಾವ್ರಂತೆ. ಈ ಮಾತನ್ನು ಆಡ್ಬೋದಾಗಿತ್ತ ಇವರು ಹೆಂಗಸರ ಬಗ್ಗೆ? ನಿಜವಾಗ್ಲೂ ಇವತ್ತು ಇವ್ರು ಆಡಿರುವಂಥ ಮಾತು ಮಹಿಳೆಯರಿಗೆ ಎಷ್ಟು ಆಕ್ರೋಶ ಬರ್ಸಿದೆ ಅಂದರೆ, ಕುಮಾರಸ್ವಾಮಿ ಅವ್ರು ಆಡಿದ್ರಲ್ಲ ಹೋದ್ವಾರ ಒಂದು ಮಾತು, ನಮ್ಮ ಹಳ್ಳಿ ಹೆಂಗಸರು ದಾರಿ ತಪ್ಪಿಡಿದ್ದಾರೆ ಸ್ವಲ್ಪ ಅಂತ, ಆ ಮಾತಿಗಿಂತ ದೊಡ್ಡದು ಇದು. ಅಂತಹ ಮಾತನ್ನು ಇವತ್ತು ಈ ನಟಿ ಮಾತನಾಡಿದ್ದಾರೆ. ನಿಜವಾಗ್ಲೂ ಈ ಮಹಾನಟಿ ಇವರು ಸಿನಿಮಾಗಳು ಬರುವಾಗ ಹೆಂಗಸರುಗಳು ಇದೇ ರೀತಿ ಹಿಂಡಿಂಡಾಗಿ ಚಲನಚಿತ್ರ ಮಂದಿರಕ್ಕೆ ಬರ್ತಾ ಇದ್ರಲ್ಲ, ಅವರು ಹೀಗೆ ಗೊತ್ತು ಗುರಿ ಇಲ್ದೇ ಮನೇಲಿ ಸುಳ್ಳು ಹೇಳ್ಬಿಟ್ಟು ಬರ್ತಾ ಇದ್ರ. ಹಂಗಾರೆ ಇವ್ರು ಸಿನಿಮಾ ನೋಡೋಕ್ಕೆ ಇವ್ರು ಈ ಮಾತನ್ನು ಆಡ್ಬೋದಾ? ಎಲೆಕ್ಷನ್ ಟೈಮ್ ಇದೆ. ಕರ್ನಾಟಕದ 5 ಗ್ಯಾರಂಟಿಗಳು ಜನಪ್ರಿಯತೆಯನ್ನು ಪಡೆದು ಜನಗಳ ಮನಸ್ಸನ್ನು ಗೆದ್ದಿದೆ. ಹೆಂಗಸರುಗಳು ಸಿದ್ದರಾಮಯ್ಯನವ್ರ ಸರ್ಕಾರದ ಬಗ್ಗೆ ಮೆಚ್ಚುಗೆ ಮಾತನಾಡ್ತಾ ಇದ್ದಾರೆ. ಪ್ರತಿದಿನ ಲಕ್ಷಾಂತರ ಮಹಿಳೆಯರು ಬಸ್ನಲ್ಲಿ ಫ್ರೀಯಾಗಿ ಓಡಾಡ್ತಾ ಇದ್ದಾರೆ. ತಿಂಗಳಿಗೆ ಸಾವಿರಾರು ರೂಪಾಯಿ ದುಡ್ಡು ಉಳಿಸ್ತಾ ಇದ್ದಾರೆ. ಅದೇ ದುಡ್ಡನ್ನು ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೋ ಅಥವಾ ಮನೆಗೆ ರೇಷನ್ ತರೋದಕ್ಕೋ ಬೇರೆ ಯಾವುದೋ ಖರ್ಚಿಗೆ ಉಪಯೋಗಿಸ್ತಾ ಇದ್ದಾರೆ. ಇನ್ನು ಕೆಲವರು ತಮ್ಮ ಮಕ್ಕಳಿಗೆ ಉಂಗುರವನ್ನು ಮಾಡಿಸ್ಕೊಡ್ತಾ ಇದ್ದಾರೆ, ಚಿನ್ನವನ್ನು ಮಾಡಿಸ್ಕೊಡ್ತಾ ಇದ್ದಾರೆ 2000 ರೂಪಾಯಿ ಕೊಡೋ ದುಡ್ಡಿಂದ. ಅಷ್ಟರ ಮಟ್ಟಿಗೆ ಈ ಸರ್ಕಾರದ ಯೋಜನೆಗಳು ಕುಟುಂಬಗಳಿಗೆ ಪ್ರಯೋಜನಕಾರಿಯಾಗಿದೆ. ಆದರೆ ಇವರು ತಮ್ಮ ಪಕ್ಷಕ್ಕೆ ಓಟ್ ಬೇಕು ಅನ್ನೋ ಕಾರಣಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರದ ಯೋಜನೆಗಳನ್ನು ಟೀಕೆ ಮಾಡಬೇಕು ಅನ್ನೋ ಕಾರಣಕ್ಕೆ ಇಷ್ಟು ಕೀಳು ಮಟ್ಟದ ಹೇಳಿಕೆಗಳನ್ನು ಕೊಡಬಾರ್ದಾಗಿತ್ತು. ಅದರಲ್ಲೂ ಇಂತಹ ನಟಿ ಬಾಯಲ್ಲಿ ಈ ಮಾತು ಬರಬಾರ್ದಾಗಿತ್ತು ಅಂತಲೇ ಇವತ್ತು ಜನರು ಮಾತಾಡ್ಕೋತಾ ಇರೋದು. ಯಾಕಂದರೆ ಇವ್ರನ್ನ ಬೆಳೆಸ್ದವರೇ ಹೆಂಗಸರು. ಚಿತ್ರರಂಗದಲ್ಲಿ ಹೆಂಗಸರೇ ಇವ್ರ ಸಿನಿಮಾಗಳನ್ನು ಹೆಚ್ಚಾಗಿ ನೋಡ್ತಾ ಇದ್ದು. ಅವಾಗ ಗಂಡಸರು ಅಳೋ ಫಿಲಮ್ಗಳನ್ನೆಲ್ಲ ನೋಡ್ತಿರ್ಲಿಲ್ಲ, ಹೆಂಗಸರುಗಳೇ ನೋಡ್ತಾ ಇದ್ದು. ಅದಲ್ಲದೆ ಇವ್ರದ್ದೊಂದು ಸ್ತ್ರೀ ಅಂತ ಒಂದು ಸಿನಿಮಾ ಒಂದಿತ್ತು, ಮಹೇಂದರ್ ಅವರು ಡೈರೆಕ್ಷನ್ ಮಾಡಿದರು ಸ್ತ್ರೀ ಅಂತ ಒಂದು ಸಿನಿಮಾ. ಅದರಲ್ಲಿ ಇವರು ನಾವು ಗಂಡಿಗೆ ಸರಿ ಸಮಾನವಾಗಿರಬೇಕು ಅನ್ನೋ ರೀತಿಯಲ್ಲಿ ಇವ್ರು ಆ್ಯಕ್ಟ್ ಮಾಡಿದ್ದು. ಪ್ರತಿಯೊಂದು ವಿಚಾರದಲ್ಲೂ ನಾವು ಗಂಡಸರಿಗೆ ಸೆಡ್ಡು ಹೊಡೆದು ನಿಲ್ಲಬೇಕು, ನಾವು ಗಂಡಸರಿಗಿಂತ ಏನು ಕಮ್ಮಿ ಅಂತೇಳಿ ದೊಡ್ಡ ದೊಡ್ಡ ಡೈಲಾಗ್ಗಳನ್ನು ಹೊಡೆದಿದ್ರು ಆ ಸ್ತ್ರೀ ಅನ್ನೋ ಸಿನಿಮಾದಲ್ಲಿ. ಇವತ್ತು ಹೆಂಗಸ್ರ ಬಗ್ಗೆ ಇಷ್ಟು ಲಘುವಾಗಿ ಮಾತನಾಡಬೇಕಾಗಿತ್ತ? ಆಗ ಸಿನಿಮಾದಲ್ಲಿ ಅಂತಹ ಡೈಲಾಗ್ಗಳು ಹೊಡೆದ್ರು, ಹೆಂಗಸರು ಯಾರಿಗೇನು ಕಮ್ಮಿ ಇಲ್ಲ ಅಂತಿದ್ದವರು. ಇವತ್ತು ಹೆಂಗಸ್ರ ಬಗ್ಗೆ ಯಾಕೆ ಈ ರೀತಿ ಮಾತಾಡಿದ್ರು? ಪಕ್ಷ ಅಂತೂ ಒಳ್ಳೆಯ ಯೋಜನೆಗಳನ್ನು ಜಾರಿಗೆ ತರಲಿಲ್ಲ. ಅಟ್ಲೀಸ್ಟ್ ಸಿದ್ದರಾಮಯ್ಯನವ್ರ ಸರ್ಕಾರನಾದರೂ ಯೋಜನೆಗಳನ್ನು ತಂದಿದೆ, ಅದನ್ನು ನೀವು ಗೌರವಿಸಿ ಆ ಸರ್ಕಾರಕ್ಕೆ ಬೆನ್ನು ತಟ್ಟಿ ಇಂಥ ಯೋಜನೆಗಳು ಮತ್ತಷ್ಟು ಕೊಡಿ ಹೆಂಗಸರಿಗೆ ಅಂತ ಹೇಳಬೇಕಾಗಿತ್ತು. ಅದು ಬಿಟ್ಟು ನೀವು ಇಂತಹ ಲಘು ಹೇಳಿಕೆಗಳನ್ನು ನೀಡಬೇಕಾಗಿತ್ತ ಅಂತ ಮಹಿಳೆಯರು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ನಟಿ ಆಡಿರುವಂಥ ಮಾತಿನ ಬಗ್ಗೆ ಆ ಕಮೆಂಟ್ಸ್ಗಳನ್ನೇ ನೋಡಿ ನೀವು ಪ್ರತಿಯೊಂದು ವೀಡಿಯೋದಲ್ಲೂ ಹೆಂಗಿದೆ ಕಮೆಂಟ್ಸು, ರಾಜ್ಯದ ಜನ ಯಾವ ರೀತಿ ಉತ್ತರ ಕೊಡ್ತಾ ಇದ್ದಾರೆ ಅಂತ. ಅಷ್ಟೇ ಸಾಕು ಇವ್ರಿಗೆ ಉತ್ತರ. ಈಗ ಹಿಂದೆ ಒಂದು ತಿಂಗಳ ಹಿಂದೆ ಜಗ್ಗೇಶ್ ಅವರು ಬೆಂಗಳೂರು ದಕ್ಷಿಣದಲ್ಲಿ ಭಾಷಣ ಮಾಡಬೇಕಾದ್ರೆ ಹೇಳ್ತಾರೆ, ಯಾರು ಫ್ರೀ ಬೀಸ್ನ ತಗೋತಾರೋ, ಗ್ಯಾರಂಟಿ ಯೋಜನೆಗಳನ್ನ ತಗೋತಾರೋ ಅವರಿಗೆ ಸ್ವಾಭಿಮಾನ ಇಲ್ಲ, ಸ್ವಾಭಿಮಾನ ಇಲ್ಲದವರು ಅನ್ನೋದು ನನ್ನ ಭಾವನೆ ಅಂತ ಮಾತನಾಡ್ತಾರೆ. ಕುಮಾರಸ್ವಾಮಿ ಈಗ ಸರ್ಕಾರದ ಯೋಜನೆಗಳಿಂದ ನಮ್ಮ ಹಳ್ಳಿ ಹೆಂಗಸರು ದಾರಿ ತಪ್ಪಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಯಾರು ದಾರಿ ತಪ್ಪಿದ್ದಾರೆ ಅವ್ರ ಕುಟುಂಬದಲ್ಲಿ ಅನ್ನೋದು ಇಡೀ ದೇಶನೇ ನೋಡ್ತಾ ಇದೆ. ಜನಗಳು ಈ ಯೋಜನೆಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸ್ತಾ ಸಿದ್ದರಾಮಯ್ಯನವ್ರ ಸರ್ಕಾರವನ್ನು ಹೊಗಳುತ್ತಿರುವಂಥ ಈ ಹೊತ್ತಲ್ಲಿ ಈ ರೀತಿ ಅವಮಾನ ಮಾಡ್ತಾ ಇದ್ದಾರೆ ಇವರು. ನಿಜಕ್ಕೂ ಇವರಿಗೆ ಲೋಕಸಭಾ ಚುನಾವಣೆಯಲ್ಲಿ ಈ ರೀತಿ ಮಾತಾಡೋದ್ರಿಂದ ಲಾಭ ಆಗತ್ತಾ, ಜನ ಇವರಿಗೆ ಬುದ್ಧಿ ಕಲಿಸ್ತೇ ಇರ್ತಾರಾ ಅನ್ನೋ ಒಂದು ಚರ್ಚೆ ಶುರುವಾಗಿದೆ. ಮೊದಲೇ ಕರ್ನಾಟಕದಲ್ಲಿ ಬಿಜೆಪಿ ಪಕ್ಷಕ್ಕೆ ಹಿನ್ನಡೆ ಆಗತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಇಂತಹ ಹೊತ್ತಲ್ಲಿ ಭಾಳ ಕೇರ್ಫುಲ್ಲಾಗಿ ಬಿಜೆಪಿ ನಾಯಕರು ಮಾತನಾಡಬೇಕಾಗಿತ್ತು. ಆದರೆ ಪ್ರತಿಯೊಬ್ಬರು ಲೂಸ್ ಟಾಕ್ಗಳನ್ನು ಮಾತಾಡ್ತಾ ಜನರ ಆಕ್ರೋಶಕ್ಕೆ ಗುರಿಯಾಗ್ತಾ ಇದ್ದಾರೆ. ಇದರ ಪರಿಣಾಮವನ್ನು ಎಲೆಕ್ಷನ್ನಲ್ಲಿ ಎದುರಿಸ್ತಾರೆ ನೋಡ್ತೀರಿ ಅನ್ನೋ ಚರ್ಚೆ ಶುರುವಾಗಿರೋದು ನಿಜಕ್ಕೂ ಇದು ಬಿಜೆಪಿ ನಾಯಕರಿಗೆ ಎಚ್ಚರಿಕೆ ಗಂಟೆ ಅಂತ ಹೇಳಬಹುದು.